ನಮ್ಮ ನಾಯಕರುಗಳ ಬಗ್ಗೆ ನೀವೇನು ಯತ್ನಾಳ್ ಅವರೇ, ಆಫ್ಟರ್ ಆಲ್ ಒಬ್ಬ ಎಮ್ ಎಲ್ ಎ ನೀವು, ಏನು ಹಂಗಾರೆ ರಾಷ್ಟ್ರೀಯ ನಾಯಕರ ನೀವು? ನಮ್ಮ ರಾಷ್ಟ್ರ ನಾಯಕರ ಬಗ್ಗೆ, ಯಡಿಯೂರಪ್ಪನವ್ರ ಬಗ್ಗೆ ಯಾಕೆ ಮಾತಾಡ್ತೀರ ನೀವು ರಸ್ತೆಯಲ್ಲಿ ನಿಂತ್ಕೊಂಡು? ನಿಮ್ಮ ಯಾವುದೇ ರೈಟ್ಸ್ ಇಲ್ಲ ರಸ್ತೆಯಲ್ಲಿ ನಿಂತ್ಕೊಂಡು ಮಾತಾಡೋ ರೈಟ್ಸ್ ನಿಮ್ಮ ಭಾರತೀಯ ಜನತಾ ಪಾರ್ಟಿ ಕೊಟ್ಟಿಲ್ಲ. ನಿಮ್ದೇನೋ ಸಮಸ್ಯೆ ಇದ್ದರೆ ಡೆಲ್ಲಿಗೆ ಹೋಗಿದ್ರೆ ಗೌರವಯುತವಾಗಿ ಹೇಳ್ಬಿಟ್ಟು ಬನ್ನಿ. ನಿಮ್ಮ ಸಮಸ್ಯೆ ಏನೋ ನೀವು ಅಲ್ಲಿ ಬಗೆಹರಿಸ್ಕೊಳ್ಳಿ. ನಮ್ಮದೇನು ಅದರಲ್ಲಿ ನಿಮ್ಮ ಈ ವಿಚಾರಕ್ಕೆ ನಮ್ಮದೇನು ವಿರೋಧ ಇಲ್ಲ. ಆದರೆ ನೀವು ಏನು ಯಡಿಯೂರಪ್ಪನವ್ರ ಮಗ ಅವರು ಅದೇ ತಪ್ಪ? ವಿಜೇಂದ್ರ ಅವರು ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ನಡೆಸಬೇಕು ಹೊರತು ಯತ್ನಾಳ್ ಅವರು ಹೇಳ್ದಂಗೆ ಭಾರತೀಯ ಜನತಾ ಪಾರ್ಟಿ ನಡೆಸೋಕ್ಕಾಗಲ್ಲ. ಯತ್ನಾಳ್ ಹೇಳಿದ್ರು ಇನ್ನೊಬ್ರು ಹೇಳಿದ್ರು ಅಂತ ಪಾರ್ಟಿ ಜನತಾ ಪಾರ್ಟಿ ನಡೆಸೋಕ್ಕಾಗಲ್ಲ. ಈಗಲೇ ನಾವು ಆಗ್ರಹ ಪಡಿಸ್ತೀವಿ, ಕೂಡಲೇ ಇವತ್ತುವರೆಗೆ ಮಾತಾಡಿದ್ರೆ ಸಾಕು, ನೀವು ಸಾಕಷ್ಟು ನಿಮ್ಮಿಂದ ಪಾರ್ಟಿಗೆ ಡ್ಯಾಮೇಜ್ ಆಗಿದೆ, ಕೂಡಲೇ ಈ ವಿಚಾರಗಳನ್ನ ನಿಲ್ಲಿಸಬೇಕು. ನೀವು ಯಾವ ರೀತಿ ನಮ್ಮ ಹಿರಿಯ ಮುಖಂಡರುಗಳ ಬಗ್ಗೆ, ನಮ್ಮ ರಾಧಾಮೋಹನ್ ಬಗ್ಗೆ, ನಮ್ಮ ರಾಷ್ಟ್ರೀಯದವರು ನಮ್ಮ ರಾಷ್ಟ್ರ ನಾಯಕರು ರಾಧಾಮೋಹನ್ ಅವ್ರನ್ನ ಕರ್ನಾಟಕ ಇನ್ಚಾರ್ಜ್ ಮಾಡಿದ್ದಾರೆ, ಅವ್ರ ಬಗ್ಗೆ ನೀವು ಮಾತಾಡ್ತೀರಾ? ನೀವು ಯಾರು ನೀವು ಮಾತಾಡೋಕ್ಕೆ? ಪಕ್ಷ ನಿಮ್ದ? ನೀವು ಒಂದು ಆನ್ಸಿಸ್ಟರ್ ಪ್ರಾಪರ್ಟಿನ? ನೀವು ಅವೆಲ್ಲ ಮಾತಾಡಕ್ಕೆ ಕೂಡ್ದು. ನೀವೇನಾದ್ರು ಇದೇ ಥರ ಮಾತಾಡೋದು ಮುಂದುವರೆದ್ರೆ ಸಾಮಾನ್ಯ ಕಾರ್ಯಕರ್ತ ರಸ್ತೆಯಲ್ಲಿ ನಿಂತ್ಕೊಂಡು ನಿಮ್ಮ ವಿರುದ್ಧ ಮಾತಾಡ್ತಾರೆ. ಇದಕ್ಕೆ ಎಚ್ಚರಿಕೆ ಇದ್ದಿರ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.